Hi friends, welcome back to my channel. ನಾನು ಶೋಭಾ. ನಾನಿವತ್ತು ಮಧ್ಯಾಹ್ನ ಮೇಲೆ vlog. Friends, welcome back to my channel. ನಾನು ಶೋಭಾ. ನಾನಿವತ್ತು ಪೆಪ್ಪರ್ ಲೆಮನ್ ಕಾರ್ನ್ ಚಾಟ್ ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಸೊ ಇದಕ್ಕೆ ಮುಂಚೆ ಕೂಡ ಸುಮಾರು ವಿಡಿಯೋಗಳಲ್ಲಿ ತೋರಿಸಿದ್ದೀನಿ. ಇವತ್ತು ಕೂಡ ಸಿಂಪಲಾಗಿ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಎರಡು ಕಾರ್ನ್ ತೊಗೊಂಡಿದ್ದೀನಿ. ಎರಡು ಕಾರ್ನು ಈ ರೀತಿಯಾಗಿ ಕಾಳಾಗಿ ಬಿಟ್ಟು ಸ್ವೀಟ್ ಕಾರ್ನ್ ತೊಗೊಂಡಿದ್ದೀನಿ. ಎರಡು ಕಾರ್ನು ಬೀಜ ಎಲ್ಲ ತೆಗೆದು ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಒಂದು ಲೋಟ ನೀರನ್ನ ನಾನು ಬಿಸಿ ಆಗೋದಕ್ಕೆ ಇಟ್ಟಿದ್ದೀನಿ. ಇದು ಬಿಸಿಯಾಗಿದೆ. ಇವಾಗ ನೀರಿಗೆ ಒಂದು ಸ್ವಲ್ಪ ಬಿ ಉಪ್ಪು ಹಾಕ್ಕೋತಾ ಇದ್ದೀನಿ ಇವಾಗ. ಹಾಗೆ ಈ ಕಾರ್ನ ಹಾಕ್ಕೊಂಡು ಸ್ವಲ್ಪ ಬೇಯಿಸ್ಕೊಳ್ಳೋಣ. ಒಂದು ಫೈವ್ ಮಿನಿಟ್ಸ್ ಬೆಂದರೆ ಸಾಕು, ಬೇಗ ಬೆಂದೋಗುತ್ತೆ ಸ್ವೀಟ್ ಕಾರ್ನು. ಓಕೆ, ಇದು ಚೆನ್ನಾಗಿ ಕುದೀಲಿ ಒಂದು ಫೈವ್ ಮಿನಿಟ್ಸು. ಕಾರ್ನ್ ಬೆಂದೋಗಿದೆ. ಇವಾಗ ಗ್ಯಾಸ್ನ ಆಫ್ ಮಾಡ್ಕೊಂಡಿದ್ದೀನಿ. ಈ ನೀರೇನಿದೆ, ಸೊ ನೀರನ್ನ ನಾನು ರಿಮೂವ್ ಮಾಡ್ಕೋತೀನಿ. ಈ ರೀತಿಯಾಗಿ ಚೆನ್ನಾಗಿ ಕುದಿಸ್ಕೊಂಡಿದ್ದೀನಿ. ಚಪಾತಿ ಮಾಡ್ತಾಯಿದ್ದೀನಿ, ಹಾಗಾಗಿ ಕೈ ಈ ಥರ ಆಗಿದೆ. ಸೊ ಬನ್ನಿ, ಇದನ್ನು ಯಾವ ರೀತಿ ಇವಾಗ ಏನೇನು ಹಾಕ್ಕೊಳ್ತೀನಿ ಸಿಂಪಲಾಗಿ ಮತ್ತು ಅಷ್ಟೇ ಟೇಸ್ಟಿಯಾಗಿರುತ್ತೆ ಕಾರ್ನ್. ಸಖತ್ ತಿಂತಾಯಿದ್ರೆ ಎಲ್ಲ ಒಬ್ಬರೇ ತಿಂದು ಖಾಲಿ ಮಾಡ್ಬೋದು, ಅಷ್ಟು ರುಚಿಯಾಗಿರುತ್ತೆ. ಇವಾಗ ಇದನ್ನು ನೀರು ಸೋದಿಸ್ಕೊತೊಳ್ಳೋಣ ಸೋದಿಸ್ಕೊಂಡ್ಬಿಡ್ತೀನಿ. ತಣ್ಣಗಾಗಿದೆ. ಇವಾಗ ಇದನ್ನು ನೀರನ್ನ ಸಪ್ರೇಟಾಗಿ ಈ ರೀತಿಯಾಗಿ ಒಂದು ಪಾತ್ರೆಯಲ್ಲಿ ಶ ಒಂದು ಸ್ಟೇನರಲ್ಲಿ ಈ ರೀತಿ ತೆಗೆದ್ಬಿಡೋಣ. ಚೆನ್ನಾಗಿ ಬೆಂದಿದೆ ಇವಾಗ ನೋಡಿ, ಈ ಅದಕ್ಕೆ ಬೇಯಬೇಕು ನೋಡಿ. ಇದೇ ಪಾತ್ರೆಗೆ ಇವಾಗ ನಾನು ಒನ್ ಟೇಬಲ್ ಸ್ಪೂನ್ ಆಗುವಷ್ಟು ಬೆಣ್ಣೆನ ತಗೊಂಡಿದ್ದೀನಿ. ಸೊ ಬೆಣ್ಣೆ ಬಿಸಿ ಆಗ್ತಾ ಇರಲಿ. ಇಲ್ಲಿ chilli flakes one table spoon ಮತ್ತು ಅಚ್ಕಾರದ ಪುಡಿ ಅರ್ಧ ಟೇಬಲ್ ಸ್ಪೂನು, ರುಚಿಗೆ ತಕ್ಕಷ್ಟು ಉಪ್ಪು. ಅವಾಗೇನೋ ಉಪ್ಪು ಹಾಕಿದ್ದೀನಿ, ಇವಾಗ ಸ್ವಲ್ಪ. ಮತ್ತು ಕಾಳು ಮೆಣಸು ಅರ್ಧ ಟೇಬಲ್ ಸ್ಪೂನು, ಒಂದು ಅರ್ಧ ಲಿಂಬೆಹಣ್ಣು, ಇಷ್ಟಾದರೆ ಸಾಕಾಗುತ್ತೆ ನೋಡಿ. ಇದೆಲ್ಲನೂ ಇವಾಗ ನಾವು ನೀರು ಸೋದಿಸ್ಕೊಂಡಿದ್ದೀವಲ್ಲ, ಸೊ ಕಾರ್ನು ಅದನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಂಬಿಡೋಣ. ನೋಡಿ, ಬಟರ್ ಹಾಕಿ ಇವಾಗ ಕಾರ್ನ್ ಹಾಕಿದ್ದೀನಿ. ಇಲ್ಲಿ ಮಿಕ್ಕಿದ ಇಂಗ್ರೀಡಿಯೆಂಟ್ ಏನಿದೆ, ಸೊ ಇಷ್ಟು ಹಾಕಿ ಒಂದು ಸ್ವಲ್ಪ ಲೆಮನ್ ಜ್ಯೂಸ್ ಮೇಲೆ ಒಂದು ಸ ಆಮೇಲೆ ಸ್ವಲ್ಪ ಹಾಕ್ತೀನಿ. ಒಂದು ಸ್ವಲ್ಪ ಒಂದು ನಾಲ್ಕು ಡ್ರಾಪ್ಸ್ ಹಾಕಿ ಇವಾಗ ಚೆನ್ನಾಗಿ ಬೆಣ್ಣೆಯಲ್ಲಿ ಬಾಡಿಸ್ಕೊಂಬಿಡೋಣ. ತುಂಬಾ ರುಚಿಯಾಗಿರುತ್ತೆ. ಸೊ ಒಬ್ಬರೇ ತಿಂದುಬಿಡ್ಬೋದು, ಅಷ್ಟು ಟೇಸ್ಟಿ ಇರುತ್ತೆ ಇದು corn chaat. Pepper lemon chaat ಅಂತ ಹೇಳಿ ಹಾಕಿರ್ತೀನಿ. ಸೊ ನೋಡಿ ಫ್ರೆಂಡ್ಸ್, ಸಖತ್ ಟೇಸ್ಟಿಯಾಗಿರೋವಂಥ ಬೆಣ್ಣೆ ಹಾಕಿ ಮಾಡಿರ್ತೀವಲ್ಲ, ತುಂಬಾ ರುಚಿಯಾಗಿರುತ್ತೆ. ಸಂಜೆ ಸ್ನ್ಯಾಕ್ಸ್ ಆಗಿ ತಿನ್ನೋದಕ್ಕೆ ಟೇಸ್ಟ್ ಇರುತ್ತೆ. ಮಕ್ಕಳಿಗೆ ಸ್ಕೂಲಿಂದ ಬಂದ ಕೂಡಲೇ ಈ ರೀತಿ ದಿಢೀರಂತ ಮಾಡಿಕೊಟ್ಬಿಡ್ಬೋದು ಹತ್ತು ನಿಮಿಷಕ್ಕೆಲ್ಲನೂ. ಇದರಲ್ಲಿರುವಂಥ ನೀರಿನ ಅಂಶ ಏನಿದೆ, ಸೊ ಎಲ್ಲವೂ ಫುಲ್ಲು ಡ್ರೈ ಆಗೋವರೆಗೂ ಇದನ್ನು ಫ್ರೈ ಮಾಡ್ಕೋಬೇಕು, ಒಂದು ತ್ರೀ ಮಿನಿಟ್ಸ್ ಆಗೋಷ್ಟು. ಪೂರ್ತಿಯಾಗಿ ನೀರು ಹಿಂಗೋಗಿದೆ. ಈ ರೀತಿ ಇಷ್ಟೇ ಇಷ್ಟು ತ್ರೀ ಮಿನಿಟ್ಸಲ್ಲಿ ರೆಡಿ ಆಯಿತು corn pepper lemon chaat ready ಆಯಿತು. ಸಖತ್ ಟೇಸ್ಟ್ ಇರುತ್ತೆ ಇವಾಗ ಚಳಿಯಲ್ಲಿ ತಿನ್ನೋದಕ್ಕೆ. ಸೊ ಗ್ಯಾಸ್ನ ಆಫ್ ಮಾಡ್ಕೋತೀನಿ. ನಿಮ್ಮ ಮಕ್ಕಳು ಸ್ಕೂಲಿಂದ ಬಂದ ಕೂಡಲೇ ಈ ರೀತಿಯಾಗಿ ಮಾಡಿಕೊಟ್ರೆ ಸಖತ್ ರುಚಿಯಾಗಿರುತ್ತೆ. ಸೊ ನೋಡ್ಕೊಂಡಲ್ಲ ಎಷ್ಟು ಟೇಸ್ಟಿಯಾಗಿರುತ್ತೆ. ಮುಂಚೆ ಕೂಡ ಎರಡು ರೀತಿ, ಒಂದು ಚೀಸ್ದು ತೋರಿಸಿದ್ದೀನಿ, ಇನ್ನೊಂದು ಮಾಮೂಲಿ ಕಾರ್ನ್ ಚಾಟ್ ಅಂತಲೂ ತೋರಿಸಿದ್ದೀನಿ. ಇವತ್ತು ಪೆಪ್ಪರ್ ಹಾಕಿದ್ದು ಸ್ವಲ್ಪ ಪೆಪ್ಪರು ಲೆಮನ್ ಜಾಸ್ತಿ ಹಾಕಿ ಹುಳಿ ಮತ್ತು ಖಾರ ಖಾರವಾಗಿ ತುಂಬಾ ಟೇಸ್ಟಿ ಇರುವಂಥ ಕಾರ್ನ್ ಚಾಟ್ನ ತೋರಿಸಿದ್ದೀನಿ.
ಓಕೆ ಫ್ರೆಂಡ್ಸ್, ನೋಡಿ ಇವಾಗ ಸರ್ವ್ ಮಾಡಿದ್ದೀನಿ. ಒಂದು ಸ್ವಲ್ಪ ಲೆಮನ್ ಜ್ಯೂಸನ್ನ ಮೇಲೆ ಹಿಂಡ್ಕೊಂಬಿಡೋಣ. ಇಷ್ಟೇ, ಐದು ನಿಮಿಷ ರೆಡಿ ಆಗುವಂಥ ಕಾರ್ನ್ ಚಾಟ್ ಸೊ ರೆಡಿ ಆಯಿತು. ಸೊ ಹೇಗೆ ಅನ್ನಿಸ್ತು ಅಂತ ಹೇಳಿ ಎಲ್ಲರೂ ಕಮೆಂಟ್ ಮಾಡಿ ಫ್ರೆಂಡ್ಸ್. ಇಷ್ಟ ಆದರೆ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇದ್ದರೆ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಕಾರ್ನ್ ರೆಸಿಪಿಯೊಂದಿಗೆ ಇಲ್ಲಿಗೆ ಮುಗಿಸಿ ಮತ್ತು ನಾಳೆ ಇನ್ನೊಂದು ಹೊಸ ರೆಸಿಪಿ ಜೊತೆ ಮತ್ತೆ ಸಿಗೋಣ ಫ್ರೆಂಡ್ಸ್. ತುಂಬಾ ಸಿಂಪಲ್ ಆದರೂ ಅಷ್ಟೇ ಟೇಸ್ಟಿಯಾಗಿರುತ್ತೆ ಸ್ವೀಟ್ ಕಾರ್ನ್ ಚಾಟ್ ಇದು. ಸೊ ಮಾಡ್ಕೊಂಡು ಹೇಗೆ ಬಂತು ಅಂತೇಳಿ ತಪ್ಪದಿರೆ ಕಮೆಂಟ್ ಮಾಡಿ ಫ್ರೆಂಡ್ಸ್. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಬಾಯ್.